ಪ್ರಧಾನಿ ನರೇಂದ್ರ ಮೋದಿ ಅವರ ಅಭಿಮಾನಿಗಳ ಸಂಭ್ರಮ. ಮೂರನೇ ಬಾರಿಗೆ ಪ್ರಧಾನಿಯಾಗಿ ಅಧಿಕಾರ ಸ್ವೀಕಾರ ಹಿನ್ನೆಲೆ ನೆಲಮಂಗಲ ನಗರದಲ್ಲಿ ನರೇಂದ್ರ ಮೋದಿಜಿ ಅಭಿಮಾನಿಗಳ ಸಂಭ್ರಮ. ಪಟಾಕಿ ಸಿಡಿಸಿ ಸಿಹಿ ಹಂಚಿ ಬಿಜೆಪಿ ಕಾರ್ಯಕರ್ತರ ಹರ್ಷ. ಪ್ರಧಾನಿ ಮೋದಿ ಹಾಗೂ ನೂತನ ಸಚಿವರಿಗೆ ಜೈಕಾರ, ಕಾರ್ಯಕರ್ತರ ಸಂಭ್ರಮ. ಮಾರ್ಗದರ್ಶನ ಅಕಾಡೆಮಿ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ 8, 9, 10ನೇ ತರಗತಿಗಳು ಇದ್ದು ಸಿಬಿಎಸ್ಇ, ಐಸಿಎಸ್ಇ, ಎನ್ಟಿಎಸ್ಇ, ಕೆವಿಪಿವೈಗೆ ತರಗತಿಗಳು ಪ್ರಾರಂಭವಾಗಿದೆ. ಪ್ರಥಮ ಹಾಗೂ ದ್ವಿತೀಯ ಪಿಯುಸಿ ಇದ್ದು ಸೈನ್ಸ್ ಹಾಗೂ ಕಾಮರ್ಸ್ ಕೋರ್ಸ್ಗಳಿಗೆ ತರಗತಿಗಳ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು, ಉತ್ತಮ ಕೊಠಡಿಗಳು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಮಾರ್ಗದರ್ಶನ academy, first cross, royal mart ಎದುರುಗಡೆ, ವಿಡಿಯೋ ಸ್ಟಾಫ್ ಹತ್ತಿರ, ಹೆಸರುಘಟ್ಟ ಮುಖ್ಯ ರಸ್ತೆ, ಬೆಂಗಳೂರು 560073. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9035734764 ಹಾಗೂ 7411250794 ಮತ್ತು 9591245693.
ಇಡೀ ದೇಶನೇ ಕೂಡ ಇವತ್ತು ಯಾವ ರೀತಿ ನಾವು ಹಬ್ಬದ ವಾತಾವರಣ ಸೃಷ್ಟಿ ಮಾಡಿ ಹಬ್ಬಾಚರಣೆ ಮಾಡ್ತೀವಿ, ಆ ರೀತಿಲಿ ನಮ್ಮ ದೇಶಾದ್ಯಂತನೂ ಕೂಡ ಪ್ರಧಾನಮಂತ್ರಿ ಅವರು ಮೂರನೇ ಬಾರಿ ನಮ್ಮ ದೇಶದ ಚುಕ್ಕಾಣಿ ಹಿಡಿತಿರೋದ್ರಿಂದ ನಮ್ಮ ತಾಲೂಕಲ್ಲೂ ಕೂಡ ಜೆಡಿಎಸ್ ಮತ್ತೆ ಬಿಜೆಪಿ ಎಲ್ಲಾ ಕಾರ್ಯಕರ್ತರು ಕೂಡಿ ಪ್ರತಿ ಬೂತ್ ಬೂತಲ್ಲೂ ಕೂಡ 274 ಬೂತಲ್ಲಿ ಎಲ್ಲಾ ಕಡೆನೂ ಕೂಡ ಎನ್ಡಿಎ ಅಭ್ಯರ್ಥಿ ನಮ್ಮ ನರೇಂದ್ರ ಮೋದಿ ಅವರನ್ನ ಸ್ಮರಣೆ ಮಾಡ್ತಾ ಪ್ರತಿ ಗ್ರಾಮ ಗ್ರಾಮದಲ್ಲೂ ಕೂಡ ಪೂಜೆ ಮಾಡಿ ದೇವರುಗಳಿಗೆ ಅಭಿಷೇಕ ಮಾಡೋದ್ರ ಮುಖಾಂತರ ಈ ದೇಶ ಸುಭಿಕ್ಷ ಹೋಗ್ಲಿ, ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರು ನಮ್ಮ ದೇಶದ ಚುಕ್ಕಾಣಿ ಹಿಡಿತಿರೋದ್ರಿಂದ ಅವರೆಲ್ಲರೂ ಒಳ್ಳೇದಾಗ್ಲಿ ಅಂತೇಳಿ ನಮ್ಮ ತಾಲೂಕು ಆಶಿಸಿದೀವಿ. ನಮ್ಮೆಲ್ಲರ ಒಂದು ನಮ್ಮ ಮನೆ ಕಾರ್ಯಕ್ರಮ ಹಬ್ಬದ ವಾತಾವರಣ ಯಾವ ರೀತಿ ಕಾರ್ಯಕ್ರಮ ಮಾಡಿದೀವಿ. ನಮ್ಗೆಲ್ಲ ಒಂದ್ ಕಡೆ ಬಹಳ ಸಂತೋಷ ವಿಚಾರ ಇದು. ಇವತ್ತು ನಮ್ಮ ತಾಲೂಕಲ್ಲೂ ಕೂಡ ನಮ್ಮ ತಾಲೂಕಿನ ಎಲ್ಲ ಪದಾಧಿಕಾರಿಗಳು, ನಗರ ಅಧ್ಯಕ್ಷರು, ಎಲ್ಲ ಮೋರ್ಚಾ ಅಧ್ಯಕ್ಷರುಗಳು, ಜೆಡಿಎಸ್ ಮುಖಂಡರು ಕೂಡ ಸೇರಿ ನಮ್ಮ ತಾಲೂಕಲ್ಲಿ ಇವತ್ತು ವಿಜೃಂಭಣೆ ಆಚರಣೆ ಮಾಡಿದೀವಿ. ಅದ್ರ ಜೊತೆಲಿ ಗ್ರಾಮೀಣ ಭಾಗದಲ್ಲೂ ಕೂಡ ನರೇಂದ್ರ ಮೋದಿ ಅವರ ಫೋಟೋ ಇಟ್ಟು ಗ್ರಾಮ ಗ್ರಾಮದಲ್ಲೂ ಕೂಡ ದೇವರಿಗೆ ಅಭಿಷೇಕ ಮಾಡೋದ್ರ ಮುಖಾಂತರ ಅವರ ಶ್ರೇಯಸ್ಸು ಆರೋಗ್ಯ ಬಯಸಿರ್ತಕ್ಕಂಥ ಜನಗಳ ಮಧ್ಯೆ ನಾವು ಕೂಡ ಆಶಯಿಸ್ತಾ ಇದೀವಿ. ನಮ್ಮ ಆಸೆ ಏನಿತ್ತು, ನರೇಂದ್ರ ಮೋದಿ ಅವರು ಮೂರೇ ಬಾರಿಗೆ ಪ್ರಧಾನಮಂತ್ರಿ ಆಗ್ಬೇಕು ಅಂತಕ್ಕಂಥದ್ದು. ಎಷ್ಟೇ ಅಡೆತಡೆಗಳು ಬಂದರೂ ಕೂಡ, ಏನೇ ಕುತಂತ್ರ ನಡೆದ್ರು ಕೂಡ ಆ ದೈವಾನುಗ್ರಹದಿಂದ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಿರೋದೆಲ್ಲರೂ ಸಂತಸದ ವಿಚಾರ.
ಇಡೀ ದೇಶ ಬಹಳ ಹಬ್ಬದ ವಾತಾವರಣ ತುಂಬಿಕೊಂಡಿದೆ. ಅದೇ ಒಂದು ಖುಷಿನ ಇವತ್ತು ನರೇಂದ್ರ ಮೋದಿ ಅವರು ಏನ್ ಇವತ್ತು ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಇವತ್ತು ಪ್ರಮಾಣ ವಚನ ಸ್ವೀಕರಿಸ್ತಾ ಇದ್ದಾರೆ. ಆ ಒಂದು ಸಂಭ್ರಮಾಚರಣೆಯಲ್ಲಿ ಇವತ್ತು ನೆಲಮಂಗಲ ತಾಲೂಕು, ನೆಲಮಂಗಲ ನಗರದಲ್ಲಿ ಇವತ್ತೆಲ್ಲ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಕಾರ್ಯಕರ್ತ ಬಂಧುಗಳೆಲ್ಲ ಸೇರ್ಕೊಂಡು ಇವತ್ತು ಪಟಾಕಿ ಸಿಡಿಸ್ಕೊಂಡು ಸಿಹಿ ಹಂಚೋದ್ರ ಮೂಲಕ ಇವತ್ತು ಎಲ್ಲಾ ಕಡೆ ಪ್ರತಿ ವಾರ್ಡ್ಗಳಲ್ಲೂ ಇವತ್ತು ಸಂಭ್ರಮಾಚರಣೆ ನಡೀತಾ ಇದೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ನೆಲಮಂಗಲ ತಾಲೂಕು 33,000 ಹೆಚ್ಚಿನ 33,000ಕ್ಕೂ ಹೆಚ್ಚಿನ ಮತಗಳಲ್ಲಿ ನಮ್ಮ ಡಾಕ್ಟರ್ ಕೆ ಸುಧಾಕರನ್ ಅವರು ಲೀಡ್ ಕೊಟ್ಟಿದ್ದಾರೆ. ನೆಲಮಂಗಲ ತಾಲೂಕಿನ ಎಲ್ಲ ಮತದಾರ ಬಂಧುಗಳಿಗೆ ಮತ್ತು ನೆಲಮಂಗಲ ಟೌನ್, ನೆಲಮಂಗಲ ನಗರದ ಎಲ್ಲ ಕಾರ್ಯಕರ್ತರಿಗೂ ಮತ್ತು ಮತದಾರರ ಬಂಧುಗಳಿಗೆ ವಿಶೇಷವಾಗಿ ಈ ಮೂಲಕ ಇವತ್ತು ಧನ್ಯವಾದನ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಿಮ್ಗೆ ಎಲ್ಲರಿಗೂ ತಿಳಿಸ್ತಾ ಇದ್ದೀನಿ.
ದೇಶದ ಹೆಮ್ಮೆಯ ಪ್ರಧಾನಿ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯ ಪಟ್ಟವನ್ನು ಆಗಲೇ ಪ್ರಮಾಣ ವಚನ ಸ್ವೀಕರಿಸಿದ್ದಾರೆ. ಅದು ನಮ್ಮ ದೇಶಕ್ಕೆ ಹಾಗೂ ವಿಶ್ವಕ್ಕೆ ತುಂಬ ಸಂತೋಷವಾದಂಥ ದಿನ ಇವತ್ತು. ಅಂಥ ದಿನವನ್ನು ನಾವು ನಮ್ಮ ರೇಣುಕಾ ನಗರದಲ್ಲಿರ್ತಕ್ಕಂಥ ಶ್ರೀ ವಿಘ್ನೇಶ್ವರ ದೇವಸ್ಥಾನದಲ್ಲಿ ಎಲ್ಲರಿಗೂ ಸಿಹಿ ಹಂಚಿ ಸಂಭ್ರಮಿಸ್ತಾ ಇದ್ದೀವಿ. ಎಲ್ಲರೂ ಕೂಡ ಇವತ್ತು ಇಲ್ಲಿಗೆ ಬಂದು ನಮ್ಮ ಬಿಜೆಪಿಯವರು ಪದಾಧಿಕಾರಿಗಳು ಇರ್ಬೋದು, ತಾಲೂಕು ಮತ್ತು ಜೆಡಿಎಸ್ನವರು ಮತ್ತು ಬಿಜೆಪಿ ಅಧಿಕಾರಿ ಇವರು ಕಾರ್ಯಕರ್ತರು ಎಲ್ಲರೂ ಕೂಡ ಬಂದು ಇಲ್ಲಿ ಭಾಗವಹಿಸಿದ್ದಾರೆ. ನಮ್ಮ ರೇಣುಕಾ ನಗರದ ಮತದಾರರು ಕೂಡ ಬಂದು ಇಲ್ಲಿ ಭಾಗವಹಿಸಿದ್ದಾರೆ. ತುಂಬಾ ಸಂತೋಷದ ವಿಷಯ, ಎಲ್ಲರಿಗೂ ತುಂಬಾ ಸಂತೋಷ.
ನೆಲಮಂಗಲದಲ್ಲಿ ಇವತ್ತು ನಮ್ಮ ಮೋದಿ ಅವರು, ನರೇಂದ್ರ ಮೋದಿ ಅವರು ಗೆದ್ದು ಇವತ್ತು ಮೂರನೇ ಬಾರಿ ಪ್ರಮಾಣವಚನ ಸ್ವೀಕಾರ ಮಾಡ್ತಿದ್ದಾರೆ. ಹಂಗಾಗಿ ನಾವ್ ಇವತ್ತು ಹಬ್ಬದ ವಾತಾವರಣ ನಿಜವಾಗಿಯೂ ಎಷ್ಟು ಸಂತೋಷ ಆಗ್ತಾ ಇದೆ ಅಂದ್ರೆ, ಉಗಾದಿ ದೀಪಾವಳಿ ಹಬ್ಬದಕ್ಕಿಂತ ಜೋರಾಗಿ ಇಡೀ ಹೆಣ್ಮಕ್ಳು ಮನೆಯಲ್ಲೆಲ್ಲ ಇವತ್ತು ಎಲ್ಲಾ ದೇವಸ್ಥಾನಗಳಿಗೂ ಪೂಜೆ ಮಾಡಿಸಿದೀವಿ. ವಾತಾವರಣ ಎಲ್ಲಾ ಕಡೆಗೂ ಸ್ವೀಟ್ ಹಂಚಿದೀವಿ. ಇವತ್ತು ಇಲ್ಲಿ ಟಿವಿ ಬಸ್ ಸ್ಟಾಪ್ ಮತ್ತೆ ಪೇಟೆ ಬೀದಿ ಎಲ್ಲಾ ಕಡೆಗೂ ಅದ್ದೂರಿಯಾಗಿ ನಾವು ಇವತ್ತು ಆಚರಣೆ ಮಾಡ್ತಾ ಇದೀವಿ. ಸಂತೋಷ ಆಗಿದೆ. ಇವತ್ತು ಮೈತ್ರಿ ಇದೆ ಕೂಟ ಏನಿದೆ ನಾವೆಲ್ಲ ಒಗ್ಗಟ್ಟಾಗಿ ಮಾಡ್ತಾ ಇದೀವಿ. ಆಮೇಲೆ ನಮ್ಮ ಇಲ್ಲಿಂದ ನಾವೇನು ರಾಜ್ಯದಲ್ಲಿ ಗೆದ್ದೋಗಿದಾರೋ ಎಲ್ರಿಗೂ ಸಹ ನಮ್ಮ ನೆಲಮಂಗಲ ತಾಲೂಕು, ನಗರ ತಾಲೂಕು ಎಲ್ಲಾರ ಕಡೆಯಿಂದನೂ ಅವ್ರಿಗೆ ನಾವು ಅಭಿನಂದನೆ ಸಲ್ಲಿಸ್ತಾ ಇದೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.